ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅರಳುವುದೇ ಅನುರಾಗದ ಅಲೆ ಭಾಗ 11. ಅಂದು ಸಮಯ ಕಾಲೇಜಿನಿಂದ ಬಸ್ ಇಳಿದು ರಸ್ತೆ ದಾಟುತ್ತಿದ್ದಾಗ ಹಿಂದಿನಿಂದ ವೇಗವಾಗಿ ಬಂದ ಮೋಟಾರ್ ಬೈಕೊಂದು ಅವಳ ಹಿಮ್ಮಡಿಗೆ ಡಿಕ್ಕಿ ಹೊಡೆದು ರಕ್ತ ಸೋರುತ್ತಿತ್ತು. ಸಮಯಾಳಿಗೆ ಕಣ್ಣು ಕತ್ತಲಿಟ್ಟಂತಾಗಿ ಅಲ್ಲೇ ಕುಸಿದು ಕುಳಿತಿದ್ದಳು. ಇತ್ತ ಅವಳು ಕಾಲೇಜಿನಿಂದ ಬರುವ ಸಮಯ ಕಳೆದರೂ ಮಗಳು ಮನೆಗೆ ಬಾರದಿದ್ದನ್ನು ಕಂಡು ಅವಳ ತಂದೆ ತುಂಬ ಗಾಬರಿಯಾದರು. ಮೌನಿಕಾಳ ಬಳಿ ಆ ಸುಂದರ ಯುವಕ "ರೀ ಮಿಸ್, ನಿಂತ್ಕೊಳ್ರೀ" ಎಂದು ಹೇಳಿದಾಗ ಪರಿಚಿತ ಏರುದನಿ ಕೇಳಿ ಅಲ್ಲೇ ನಿಂತಳು. ಅವನು ಗಾಡಿಯಿಂದ ಇಳಿದು "ಯಾಕ್ರೀ ಕಾಲೆಳ್ಕೊಂಡು ಹೋಗ್ತಾ ಇದ್ದೀರಾ? ಕಾಲು ನೋವು ಇನ್ನೂ ಕಡಿಮೆ ಆಗಿಲ್ವಾ ನಿಮಗೆ? ನೋಡೋಣ, ನಾನು ನೋಡ್ತೀನಿ, ತೋರಿಸಿ" ಎನ್ನುತ್ತಾ ಅವಳ ಪಾದದತ್ತ ಬಾಗಿ ನೋಡಲು ಮೌನಿಕಾ ಮುಜುಗರಗೊಂಡಳು. ಇಲ್ಲ ಇಲ್ಲ, ನನಗೆ ಕಾಲ್ನೋವೇನೂ ಇಲ್ಲ ಮೆತ್ತಗಿನ ದನಿಯಲ್ಲಿ ಹೇಳಿದಾಗ ಅವನಿಗೆ ಅರ್ಥವಾಗಿತ್ತು. ಅವಳು ಏನಾದರೂ ಹೇಳುವ ಮೊದಲೇ ಅವಳ ಕೈಯಲ್ಲಿದ್ದ ಬ್ಯಾಗ್ಗೆ ಕೈ ಹಾಕಿ. ಅಬ್ಬಾ, ಇಷ್ಟು ಭಾರ ಹೊತ್ಕೊಂಡು ಎಲ್ಲಿಗ್ರೀ ಹೊರಟ್ರಿ? ನೀವು ನೋಡಿದ್ರೆ ಗುಬ್ಬಚ್ಚಿ ಥರ ತುಂಬ ಸಣ್ಣಗಿದ್ದೀರಾ. ಆಟೋ ಮಾಡ್ಕೊಂಡು ಹೋಗೋದು ಬಿಟ್ಟು ದುಡ್ಡು ಉಳಿಸೋ ಜಿಪುಣತನ ಯಾಕ್ರೀ? ಅದು ಈ ನಟ್ಟ ಮಧ್ಯಾಹ್ನ ಹೊತ್ತಲ್ಲಿ ಬಿಸಿಲಿನಲ್ಲಿ ಎನ್ನುತ್ತಾ ಅಲ್ಲೇ ಪಕ್ಕದಲ್ಲಿದ್ದ ತನ್ನ ಕಾರಿನ ಡೋರ್ ಓಪನ್ ಮಾಡಿ ಒಂದು ಬ್ಯಾಗನ್ನು ಅದರೊಳಗೆ ಇಟ್ಟೇ ಬಿಟ್ಟಿದ್ದ. ಮತ್ತೆ ಬಂದು ಅವಳ ವಿರೋಧವನ್ನು ಲೆಕ್ಕಿಸದೆ ಅವಳ ಕೈಯಲ್ಲಿದ್ದ ಇನ್ನೊಂದು ಬ್ಯಾಗನ್ನು ಕಿತ್ತುಕೊಂಡು ಹೋಗಿ ತನ್ನ ಕಾರ್ನೊಳಗಿಟ್ಟಿದ್ದ. ಅವನೇನೋ ಅವಳಿಗೆ ಸಹಾಯ ಮಾಡುವ ಉದ್ದೇಶದಿಂದ ಎರಡು ಬ್ಯಾಗುಗಳನ್ನು ತನ್ನ ಕಾರ್ನ ಒಳಗೆ ಇಟ್ಟಿದ್ದಾನೆ. ಒಂದು ವೇಳೆ ಕಾರಿರುವ ಯುವಕನೊಬ್ಬನ ಜೊತೆ ತಾನು ಮನೆಯ ಮುಂದೆ ಇಳಿದರೆ ಅಕ್ಕಪಕ್ಕದವರು ನೋಡಿದರೆ ಸುಮ್ಮನಿರುವರೇ? ಈಗೇನೋ ಮನೆಯಲ್ಲಿ ಅತ್ತೆ ಮಾವ ಅತ್ತಿಗೆ ಯಾರೂ ಇಲ್ಲ. ಅಕ್ಕಪಕ್ಕದವರಿಂದ ವಿಷಯ ತಿಳಿಯಲು ಹೆಚ್ಚು ಸಮಯವೇನೂ ತಗಲುವುದಿಲ್ಲ. ಆದರೆ ಅದರ ಮುಂದಿನ ಪರಿಣಾಮ ಊಹಿಸಲೂ ಸಾಧ್ಯವಾಗಲಿಲ್ಲ. ಭಯ ಆತಂಕದಿಂದ ತತ್ತರಿಸಿ ಹೋದಳು ಮೌನಿಕಾ. ಆ ಭಾರವಾದ ಚೀಲಗಳನ್ನು ಹೊತ್ತುಕೊಂಡು ತಾನು ಮನೆ ತಲುಪಲು ಸಾಧ್ಯವೇ ಇಲ್ಲ ಎನಿಸಿತ್ತವಳಿಗೆ. ಆದರೂ ಅವನೊಂದಿಗೆ ಹೋಗುವುದಕ್ಕಿಂತ ಮೇಲು ಎನಿಸಿ, ಅಯ್ಯೋ ಇಷ್ಟಕ್ಕೆಲ್ಲ ಯಾಕೆ ಭಯಪಡ್ತೀರಾ, ಬನ್ರೀ ಅವನು ತನ್ನ ಕಾರಿನ ಹಿಂದಿನ ಡೋರ್ ಓಪನ್ ಮಾಡಿ ಆಹ್ವಾನಿಸುತ್ತಿದ್ದಾನೆ. ಹುಡುಗಿ ಮಾತ್ರ ಭಯದಿಂದ ಕಂಪಿಸ್ತಾ ಇದ್ಲು. ಒಂದು ಹೆಜ್ಜೆಯೂ ಮುಂದಕ್ಕಿಡ್ಲಿಲ್ಲ. ಆದರೆ ಅವನು ಬಿಡುತ್ತಲೇ ಇಲ್ಲ. ಪ್ಲೀಸ್ ಬೇಡ, ನಾನು ನಡ್ಕೊಂಡೇ ಹೋಗ್ತೀನಿ, ಆ ಬ್ಯಾಗ್ಗಳನ್ನು ನನಗೆ ಕೊಟ್ಬಿಡಿ ಎಂತಹ ಕಲ್ಲೆದೆಯಾದರೂ ಕರಗುವಂತೆ ವಿನಂತಿಸಿಕೊಂಡಾಗ ಅವನು ಅಚ್ಚರಿಯಿಂದ ಅವಳ ಮುಖವನ್ನೇ ನೋಡಿದ. ಯಾಕ್ರೀ ಅಷ್ಟೊಂದು ಭಯಪಡ್ತಿದ್ದೀರಾ? ನಿಮ್ಮನೇಲಿ ತುಂಬ ಸ್ಟ್ರಿಕ್ಟ್ ಅನ್ಸುತ್ತೆ. ಯಾರು, ನಿಮ್ಮ ತಂದೆನಾ ಅಥವಾ ತಾಯಿನಾ? ಅವಳನ್ನೇ ನೋಡುತ್ತಾ ಪ್ರಶ್ನಿಸಿದ. ಅಲ್ಲ, ನಮ್ಮ ಅತ್ತೆ ಮಾವ. ಸೂಕ್ಷ್ಮ ಮನಸ್ಸಿನ ಅವನಿಗೆ ಈಗ ಅರ್ಥವಾಗಿತ್ತು, ಹುಡುಗಿ ಬೇರೊಬ್ಬರ ಮನೆಯಲ್ಲಿರುವುದರಿಂದ ಮಾತು ಮಾತಿಗೂ ಇಷ್ಟೊಂದು ಭಯಪಡುತ್ತಿದ್ದಾಳೆ ಪಾಪ ಎನಿಸಿತವನಿಗೆ.
ಓ ಹಾಗಾ ವಿಷಯ. I understand your problem. ನಿಮ್ಮ ಮನೆಗಿಂತ ಸ್ವಲ್ಪ ದೂರಾನೇ ನಿಲ್ಲಿಸ್ತೀನಿ ಬನ್ರಿ. ಒಂದ್ವೇಳೆ ನಿಮ್ಗೇನಾದ್ರೂ ಪ್ರಾಬ್ಲಮ್ ಬಂದ್ರೆ ನಂಗೊಂದು ಕಾಲ್ ಮಾಡಿ. ನನ್ನ ನಂಬರ್ ತಗೊಳ್ಳಿ. ಅವಳ ಕೈಯಲ್ಲಿ ಸೆಲ್ ಫೋನ್ ಇದ್ದರೆ ತಾನೇ ಅವನ ನಂಬರ್ ಸೇವ್ ಮಾಡುವುದು, ಕಾಲ್ ಮಾಡುವುದು. ನನ್ಹತ್ರ ಸೆಲ್ ಫೋನ್ ಇಲ್ಲ ಮೆಲುದನಿಯಲ್ಲೇ ಉತ್ತರಿಸಿದ್ದಳು ಮೌನಿಕಾ. ಕೊನೆಗೂ ಅವನ ಬಲವಂತವೇ ಗೆದ್ದಿತ್ತು. ಅವನೊಂದಿಗೆ ಕಾರ್ನಲ್ಲಿ ಹೊರಟಿದ್ದಳು. ಆದರೆ ಮನೆ ತಲುಪಿದಾಗ ಅವಳಿಗೊಂದು ಆಘಾತ ಕಾದಿತ್ತು. ಅವಳು ಕಾರಿನಿಂದ ಇಳಿಯುವುದು, ಅವಳ ಸೋದರಮಾವ ತಮ್ಮ ಬೈಕ್ನಲ್ಲಿ ಬರುವುದು ಸರಿಹೋಗಿತ್ತು. ಮಾತ್ರವಲ್ಲ, ಅವಳು ಗಾಡಿಯಿಂದ ಇಳಿಯುವುದನ್ನು ನೋಡಿಯೇ ಬಿಟ್ಟಿದ್ದರು. ಪಾಪ ಹುಡುಗಿ ನಿಂತಲ್ಲೇ ಗಡಗಡನೆ ನಡುಗಲಾರಂಭಿಸಿದ್ದಳು. ಅವನ ಮುಂದೆ ಮಾವ ಬೈದರೆ ಭಯದಿಂದ, ಅವಮಾನದಿಂದ ನಡುಗುತ್ತಿದ್ದಳು. ಸಾವರಿಸಿಕೊಂಡು ಕಾರಿನ ಹಿಂದಿನ ಡೋರ್ ಓಪನ್ ಮಾಡಿ ಬ್ಯಾಗ್ ತೆಗೆದು ಆದಷ್ಟು ಬೇಗ ಮನೆ ತಲುಪುವ ಉದ್ದೇಶದಿಂದ ಹೊರಟಿದ್ದಳು. ಆಗಲೇ ಅವಳ ಮಾವ ತಮ್ಮ ಬೈಕ್ನಿಂದ ಇಳಿದು ಅವರತ್ತ ನಡೆದು ಬಂದು ಅವಳತ್ತ ನೋಡದೆ ಆ ಯುವಕನಿಗೆ ವಿಶ್ ಮಾಡುವುದು ಕಾಣಿಸಿತು ಮೌನಿಕಾಗೆ. ಅವಳು ತನ್ನ ನಡೆ ಚುರುಕುಗೊಳಿಸಿದ್ದಳು. ನಮಸ್ಕಾರ ಚಿಕ್ಕ ಯಜಮಾನ್ರಿಗೆ. ಅವಳ ಮಾವನ ಧ್ವನಿ ಕೇಳುತ್ತಲೇ ಅವನು ಅವರತ್ತ ನೋಡಿದ್ದ. ಅವರನ್ನು ಅಲ್ಲಿ ಕಂಡು ಅವನಿಗೂ ತುಸು ಆಶ್ಚರ್ಯವಾದರೂ ಮುಖದಲ್ಲಿ ನಸುನಗು ಮಿಂಚಿತ್ತು. ಹಾಯ್ ಅಂಕಲ್, ತುಂಬಾ ದಿನ ಆಯ್ತು ನಿಮ್ಮನ್ನ ನೋಡಿ ಮಾತಾಡಿಸಿ ಪರಿಚಯದ ನಗು ಬೀರುತ್ತಾ ಮಾತಾಡಿಸಿದ್ದ. ನಿಶಾಂತ್ನ ತಂದೆಗೆ ಮೈಸೂರಿನಲ್ಲಿ ಎರಡು ಪೆಟ್ರೋಲ್ ಪಂಪ್ಗಳಿದ್ದವು. ಅದರಲ್ಲೊಂದರಲ್ಲಿ ಮ್ಯಾನೇಜರ್ ಆಗಿ ಮೌನಿಕಾಳ ಸೋದರಮಾವ ಪ್ರಶಾಂತ್ ಅವರು ಕೆಲಸ ಮಾಡುತ್ತಿದ್ದರು. ರಜಾ ದಿನಗಳಲ್ಲಿ ಅವನು ಅಲ್ಲಿ ಬಂದು ಮೇಲ್ವಿಚಾರಣೆ ಮಾಡುತ್ತಿದ್ದುದರಿಂದ ಅವನ ಪರಿಚಯ ಚೆನ್ನಾಗಿಯೇ ಇತ್ತು ಅವಳ ಮಾವ ಪ್ರಶಾಂತ್ ಅವರಿಗೆ. ಈಗ ಸೊಸೆಯ ಮೇಲೆ ರೇಗಿ ಭಾವಿ ಯಜಮಾನನ ಅವಕೃಪೆಗೆ ಪಾತ್ರನಾಗಲು ಇಚ್ಛೆಪಡದೆ ಅವಳ ಮಾವ ಅವನ ಬಳಿ ತುಂಬಾ ವಿನಯದಿಂದಲೇ ಮಾತಾಡುತ್ತಿದ್ದರು. ಸದ್ಯ ಇಂದು ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡಿದ್ದಳು ಮೌನಿಕಾ.
ಆ ಶ್ರೀಮಂತ ಯುವಕನ ಹೆಸರು ನಿಶಾಂತ್. ಇವ್ರು ನಿಮ್ಮ ಮಗಳಾ ಅಂಕಲ್? ಪಾಪ ಬಿಸಿಲಲ್ಲಿ ಆ ಲೋಡ್ ಹೊತ್ಕೊಂಡು ನಡೆಯೋಕಾಗ್ದೆ ಬಿದ್ಬಿಟ್ಟಿದ್ರು. ನಾನು ಅದೇ ದಾರೀಲಿ ಬರ್ತಾ ಇದ್ನಲ್ಲ, ಬನ್ನಿ ಡ್ರಾಪ್ ಮಾಡ್ತೀನಿ ಅಂದ್ರೆ ಕೇಳೇ ಇಲ್ಲ. ನೀವು ತುಂಬಾ ಸ್ಟ್ರಿಕ್ಟಾಗಿ ಮಗಳನ್ನ ಬೆಳೆಸ್ತಿದ್ದೀರಾ ಅನ್ಸುತ್ತೆ. ಹೆಸರೇನು ಅಂತ ಕೇಳಿದ್ರೂ ಉತ್ತರಾನೇ ಹೇಳಿಲ್ಲ. ನಾನೇ ಅವರನ್ನ ಬಲವಂತ ಮಾಡಿ ಕರ್ಕೊಂಡು ಬಂದಿದ್ದು, ಬೈಯೋಕೆ ಹೋಗ್ಬೇಡಿ ಎಂದು ಸೇರಿಸಿದ. ಅವಳು ನನ್ನ ಮಗಳಲ್ಲ, ನನ್ನ ತಂಗಿ ಮಗಳು. ಹೆಣ್ಮಕ್ಕಳು ಅಂದ್ಮೇಲೆ ಹದ್ದುಬಸ್ತಿನಲ್ಲಿ ಇಡದೇ ಇದ್ರೆ ಆಮೇಲೆ ಕಂಟ್ರೋಲ್ ಮಾಡೋಕೆ ಸಾಧ್ಯ ಆಗಲ್ಲ. ಅದಕ್ಕೆ ನನ್ನ ತಂಗೀನೇ ಉದಾಹರಣೆ ಎಂದು ಉತ್ತರಿಸಿದರು. ಬಾ, ಮನೇಗೆ ಬಂದು ಒಂದ್ಲೋಟ ಕಾಫಿ ಕುಡ್ಕೊಂಡು ಹೋಗ್ಬಹುದು. ಅವರು ಅವನನ್ನು ಮನೆಗೆ ಸ್ವಾಗತಿಸಿದಾಗ ಅವನು ನಯವಾಗಿ ನಿರಾಕರಿಸಿ, ಇಲ್ಲ ಅಂಕಲ್, ಬೇರೆಲ್ಲೋ ಹೋಗ್ಬೇಕಾಗಿತ್ತು, ತುಂಬಾ ಅರ್ಜೆಂಟ್ ಇದೆ ಎಂದು ಹೇಳುತ್ತಾ ಅಲ್ಲಿಂದ ಹೊರಟು ಹೋದ.
ಅಂದು ಸಮಯಾ ಕಾಲೇಜ್ನಿಂದ ಬಸ್ ಇಳಿದು ರೋಡ್ ಕ್ರಾಸ್ ಮಾಡುತ್ತಿದ್ದಳು. ಹಿಂದಿನಿಂದ ವೇಗವಾಗಿ ಬಂದ ಮೋಟಾರ್ ಬೈಕೊಂದು ಅವಳ ಹಿಮ್ಮಡಿಗೆ ಡಿಕ್ಕಿ ಹೊಡೆಯಿತು. ಸಮಯಾಳಿಗೆ ನೋವಿನಿಂದ ಕಣ್ಣು ಕತ್ತಲಿಟ್ಟು ಬಂದಂತಾಗಿ ಅಲ್ಲೇ ಕುಸಿದು ಕುಳಿತಳು. ಬೈಕ್ ಸವಾರನಿಗೆ ತಪ್ಪು ತನ್ನದೆಂದು ಗೊತ್ತಾಗಿ ಎಲ್ಲಿ ಧರ್ಮದೇಟು ಬೀಳುತ್ತೋ ಎಂದು ಗಾಬರಿಯಿಂದ ತನ್ನ ಗಾಡಿಯನ್ನು ನಿಲ್ಲಿಸದೆ ಪರಾರಿಯಾಗಿ ಬಿಟ್ಟಿದ್ದ. ನಾಲ್ಕೈದು ಜನರು ಅವಳನ್ನು ಸುತ್ತುವರಿದರು. ಮೇಡಂ, ಏನಾಯಿತು? ನಿಮ್ಮ ಹೆಸರೇನು? ಮನೆಯೆಲ್ಲಿ? ಅವರ ಪ್ರಶ್ನೆಗಳಿಗಾವುದಕ್ಕೂ ಉತ್ತರಿಸಲೇ ಸಾಧ್ಯವಾಗಲಿಲ್ಲ ಹುಡುಗಿಗೆ. ವಿಪರೀತ ನೋವು, ಕಣ್ಣಿಂದ ಕಣ್ಣೀರು ಧಾರಾಕಾರವಾಗಿ ಸುರಿಯುತ್ತಿತ್ತು. ಈ ಬೈಕ್ ಓಡ್ಸೋ ಹುಡುಗರು ಅದೆಷ್ಟು ಫಾಸ್ಟಾಗಿ ಓಡಿಸ್ತಾರೋ ಎಂದು ಒಬ್ಬರು ಹೇಳಿದರೆ, ಗುದ್ದಿದ್ದು ಅಲ್ದೆ ಹಾಗೆ ಎಸ್ಕೇಪ್ ಆಗಿ ಹೋಗೋದು ತಪ್ಪು ಅಂತಾನೂ ಗೊತ್ತಿಲ್ವಾ ಆ ಹುಡುಗನಿಗೆ ಇನ್ನೊಬ್ಬರು ಹೇಳಿದರು. ಕುದುರೆ ಓಡಿಸಿದ್ಹಾಗೆ ತಮ್ಮ ಗಾಡೀನ ಓಡಿಸ್ತಾರೆ ಎಂದು ಇನ್ನೊಬ್ಬರು. ಒಬ್ಬೊಬ್ಬರದು ಒಂದೊಂದು ಬಗೆಯ ಟೀಕೆ. ಯಾರೂ ಅವಳನ್ನು ಆಸ್ಪತ್ರೆಗೆ ಕೊಂಡೊಯ್ಯುವ ಮುತುವರ್ಜಿ ತೋರಿಸಲೇ ಇಲ್ಲ. ಸಮಯಾಳ ಹಿಮ್ಮಡಿಯಿಂದ ರಕ್ತ ಸುರಿಯುತ್ತಿತ್ತು. ಜನರ ಮಾತುಗಳಿಂದ ಅವಳಿಗೆ ಆತಂಕ ಕಡಿಮೆಯಾಗುವ ಬದಲು ಜಾಸ್ತಿಯಾಗಿ ತಲೆ ಗಿರ್ರೆಂದು ತಿರುಗಲಾರಂಭಿಸಿತ್ತು. ತನ್ನನ್ನು ಸುತ್ತುವರಿದ ಗುಂಪಿನಿಂದ ಉಸಿರು ಕಟ್ಟಿದಂತೆ ಭಾಸವಾಯಿತು. ಅವಳ ಕಾಲಿನಿಂದ ರಕ್ತ ಸೋರುತ್ತಿತ್ತು. ಅಲ್ಲಿದ್ದವರಾರೂ ಅವಳನ್ನು ಹಾಸ್ಪಿಟಲ್ಗೆ ಕರೆದೊಯ್ಯುವ ವ್ಯವಸ್ಥೆ ಮಾಡಲೇ ಇಲ್ಲ. ಕೆಲವರು ತಮ್ಮ ಸೆಲ್ ಫೋನ್ನಲ್ಲಿ ಅವಳ ಫೋಟೋವನ್ನು ತೆಗೆಯಲಾರಂಭಿಸಿದ್ದರು. ನೋವು ಮಾತ್ರವಲ್ಲ, ರಕ್ತಸ್ರಾವ ಕಂಡು ಕಣ್ಣು ಕತ್ತಲಿಟ್ಟು ಮೈಯೆಲ್ಲ ಬೆವರಲಾರಂಭಿಸಿತ್ತು ಹುಡುಗಿಗೆ. ಕುಡಿಯಲು ನೀರು ಬೇಕೆನಿಸಿತು. ಆದರೆ ಯಾರೂ ನೀರು ಕೊಡುವವರಿರಲಿಲ್ಲ. ರಸ್ತೆಯಲ್ಲಿ ಹಾಗೇ ಕುಳಿತಿದ್ದಳು. ನೀವು ಸೆಲ್ ಫೋನ್ ತಗೊಂಡು ಬಂದಿಲ್ವಾ? ಮನೆಯವರಿಗೆ ಕಾಲ್ ಮಾಡಿ ಅವರಲ್ಲೊಬ್ಬ ಮಹಿಳೆ ಅವಳಿಗೆ ಅಡ್ವೈಸ್ ಮಾಡಿದ್ದರು. ಅವರ ಕಾಲೇಜ್ನಲ್ಲಿ ಕ್ಲಾಸ್ನೊಳಗೆ ಸೆಲ್ ಫೋನ್ ನಿಷಿದ್ಧವಾಗಿದ್ದರಿಂದ ಕೊಂಡೊಯ್ಯುತ್ತಿರಲಿಲ್ಲ. ಇಲ್ಲ ಮೆಲುವಾಗಿ ಉತ್ತರಿಸಿದ್ದಳು. ತಂದೆ ಬರುವ ಸ್ಥಿತಿಯಲ್ಲಿಲ್ಲ. ಕಣ್ಣಮುಂದೆ ಪೂರ್ತಿ ಕತ್ತಲು. ತಾಯಿಯ ನಂಬರ್ ಹೇಳುವ ಸ್ಥಿತಿಯಲ್ಲೂ ಇರಲಿಲ್ಲ ಸಮಯಾ. ಹಾಗೇ ಪ್ರಜ್ಞೆ ತಪ್ಪಿದ್ದಳು. ಮುಂದೆ ಏನಾಯಿತು ಅವಳಿಗೆ ಗೊತ್ತೇ ಆಗಲಿಲ್ಲ. ಅಂದು ಕಾಲೇಜ್ ಬಿಟ್ಟು ಮನೆಗೆ ಮಗಳು ಬಾರದೇ ಇದ್ದಾಗ ಸಮಯಾಳ ತಂದೆಗೆ ತುಂಬಾ ಆತಂಕವಾಯಿತು. ಸೆಲ್ ಫೋನ್ ಮನೆಯಲ್ಲಿ ಬಿಟ್ಟು ಹೋಗಿದ್ದಳು. ಎಲ್ಲಿ ಎಂದು ಹುಡುಕುವುದು ಗೊತ್ತಾಗುತ್ತಿಲ್ಲ. ಏನಾಗಿರಬಹುದು ತಮ್ಮ ಮುದ್ದು ಮಗಳಿಗೆ? ಆತಂಕದಿಂದ ಪತ್ನಿಗೆ ಕಾಲ್ ಮಾಡಿದ್ದರು ಸುರೇಶ್. ಸುಗುಣ ಅವರು ಪತಿಯ ಕಾಲ್ ರಿಸೀವ್ ಮಾಡುತ್ತಲೇ ಇಲ್ಲ. ಕ್ಷಣದಿಂದ ಕ್ಷಣಕ್ಕೆ ಸುರೇಶ್ ಅವರ ಆತಂಕ ಹೆಚ್ಚಾಗತೊಡಗಿತು. ಆಕ್ಸಿಡೆಂಟ್ನಿಂದಾಗಿ ರೋಡಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು ಸಮಯಾ.
ಹಾಗಾದರೆ ಅವಳನ್ನು ರಕ್ಷಿಸಲು ಯಾರಾದರೂ ಬರುತ್ತಾರಾ? ವೀಕ್ಷಕರೇ, ನಾನು ಹಾಕೋ ಕತೆಗಳು ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you for watching.